ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಬೆಂಗಳೂರು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಎಸ್ ಎಸ್ ಎಲ್ ಸಿ ಮಾದರಿ ಪ್ರಶ್ನೆ ಪತ್ರಿಕೆ ಎರಡರಲ್ಲಿ ಗಣಿತದಲ್ಲಿ ಕೂಡ ನೋಡೋಣ. ಸೊ ದಯಮಾಡಿ ನಾನು ಫಸ್ಟ್ ಮಾಡೆಲ್ ಕ್ವಶನ್ ಪೇಪರ್ನ ಕಂಪ್ಲೀಟಾಗಿ ಹಾಕಿದ್ದೀನಿ. ಎಲ್ಲ ಸಬ್ಜೆಕ್ಟ್ಗಳಲ್ಲಿನೂ ಕೂಡ ನಮ್ಮಲ್ಲಿ ವಿಡಿಯೋಗಳಿದ್ದಾವೆ. ಒಂದು ಚಾನಲ್ದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿನೇ ಒಂದು ಪ್ಲೇಲಿಸ್ಟ್ ಲಿಂಕ್ ಮಾಡಿದ್ದೀವಿ. ಸೊ ದಯಮಾಡಿ ಅದನ್ನು ನೋಡಿ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು S S L C model question paper all subject key answer ಅಂತಿದೆ. ಅದನ್ನು ನೋಡಿದರೆ ಖಂಡಿತವಾಗಿ ನಿಮಗೆ ಎಲ್ಲ ಆನ್ಸರ್ಗಳು ಒಟ್ಟಿಗೆ ಸಿಗ್ತವೆ. ಸೊ ಇವತ್ತು ಮ್ಯಾಥ್ಸಲ್ಲಿ ಸೆಕೆಂಡ್ ಪೇಪರ್ಲಿ ಇರ್ತಕ್ಕಂಥ ಕೀ ಆನ್ಸರ್ಸ್ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋನ ಲೈಕ್, ಶೇರ್, ಫಸ್ಟ್ ಟೈಮ್ ಚಾನಲಲ್ಲಿ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಪ್ರಶ್ನೆ ಒಂದು, ವೃತ್ತ ಪರಿಧಿಯ ಮೇಲಿನ ಒಂದು ಬಿಂದುವಿನಲ್ಲಿ ವೃತ್ತಕ್ಕೆ ಎಳೆಯಬಹುದಾದ ಸ್ಪರ್ಶಕಗಳ ಸಂಖ್ಯೆ ಎಷ್ಟಾಗಿರುತ್ತೆ ಅಂತ ಕೇಳಿದ್ದಾರೆ. ಎ ಅನೇಕ, ಬಿ ಮೂರು, ಸಿ ಎರಡು, ಡಿ ಒಂದು. ವೃತ್ತ ಪರಿಧಿಯ ಮೇಲಿನ ಒಂದು ಬಿಂದುವಿನಲ್ಲಿ ನಾವು ಒಂದನ್ನು ಮಾತ್ರ ಏನು ಮಾಡ್ತೀವಪ್ಪ ಅಂದ್ರೆ ಸ್ಪರ್ಶಕಗಳನ್ನು, ಟಾನ್ಜೆಂಟ್ಗಳನ್ನು ಎಳಿತೀವಿ. ಪ್ರಶ್ನೆ ಎರಡು, ಎ ಮತ್ತು ಬಿಗಳು ಎರಡು ಧನ ಪೂರ್ಣಾಂಕಗಳಾದಾಗ ಮಸ ಅ ಎ ಬಿ ಲಸ ಅ ಎ ಬಿ ಇವುಗಳ ನಡುವಿನ ಸರಿಯಾದ ಸಂಬಂಧ ಏನಾಗಿರ್ತದೆ? ಎ ಮಸ ಎ ಬಿ ಇಂಟು ಲಸ A B is equal to A minus B, ಮಸ ಎ ಬಿ ಇಂಟು ಲಸ A B is equal to A into B, ಮಸ ಎ ಬಿ ಪ್ಲಸ್ ಲಸ A B is equal to A plus B, ಮಸ ಎ ಬಿ ಮೈನಸ್ ಲಸ A B is equal to A into B. So the right answer ಏನಾಗ್ತದಪ್ಪ ಅಂದ್ರೆ ಮಸ ಎ ಬಿ ಇಂಟು ಲಸ A B is equal to A into B ಅನ್ನೋದೇ ಸರಿಯಾದ ಉತ್ತರ ಬರ್ತದೆ. ಪ್ರಶ್ನೆ ಮೂರು, A one X plus B one Y plus C one is equal to zero, A two X plus B two Y plus C two is equal to zero. ಈ ರೇಖಾತ್ಮಕ ಸಮೀಕರಣಗಳಲ್ಲಿ A one divided by A two is not equal to B one divided by B two ಆದಾಗ ಸಮೀಕರಣಗಳ ಹೊಂದಿರುವ ಪರಿಹಾರಗಳ ಸಂಖ್ಯೆ ಎಷ್ಟು? ಎ ಸೊನ್ನೆ, ಬಿ ಒಂದು, ಸಿ ಎರಡು, ಡಿ ಅಪರಿಮಿತ. ಸರಿಯಾದ ಆಯ್ಕೆ ಬಿ ಒಂದು. ಪ್ರಶ್ನೆ ನಾಲ್ಕು, ಒಂದು ಸಮಾಂತರ ಶ್ರೇಣಿಯ ಎನ್ನನೆಯ ಪದ ಮೂರ ಮೂರು ಎನ್ ಮೈನಸ್ ಒಂದು ಆದಾಗ ಎಂಟನೇ ಪದ ಎಷ್ಟಾಗಿರುತ್ತೆ ಅಂತ ಕೇಳಿದ್ದಾರೆ. ಓಕೆನಾ, ವೆರಿ ಈಸಿ ಅದ. ಸೊ ಅದರಲ್ಲಿ ನೀವು ಏನು ಮಾಡಬೇಕಾಗ್ತದಂದ್ರೆ ಎನ್ ಇದ್ದಲ್ಲಿ ಎಂಟು ಹಾಕ್ರಿ, ಮೂರು ಎಂಟ್ಲ ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕರಾಗ ಒಂದು ಹೋದ್ರೆ ಎಷ್ಟು ಉಳಿತು? ಇಪ್ಪತ್ತ್ಮೂರು. So option is the C twenty three is the right answer. ಪ್ರಶ್ನೆ ಐದು, P of X is equal to X cube minus one ಈ ಬಹುಪದೋಕ್ತಿಯ ಗರಿಷ್ಠ ಶೂನ್ಯತೆಗಳ ಸಂಖ್ಯೆ ಏನಾಗಿರ್ತದೆ? ಎ ಮೂರು, ಬಿ ಸೊನ್ನೆ, ಸಿ ಒಂದು, ಡಿ ಎರಡು. ಸರಿಯಾದ ಉತ್ತರ ಎ ಮೂರು ಅಂತಕ್ಕಂಥದ್ದು ಸರಿಯಾದ ಆಯ್ಕೆ. ಪ್ರಶ್ನೆ ಆರು, ಒಂದು ನೇರ ವೃತ್ತಪಾದ ಸಿಲಿಂಡರಿನ ಘನಫಲ ಹದಿನೈದು ನೂರ ನಲವತ್ತು ಸಿ ಎಂ ಕ್ಯೂಬ್, ಎತ್ತರ ಹತ್ತು ಸಿ ಎಂ ಆದರೆ ಪಾದದ ವಿಸ್ತೀರ್ಣ ಕಂಡುಹಿಡಿಯಿರಿ. ಸೊ ಪಾದದ ವಿಸ್ತೀರ್ಣವನ್ನು ಕಂಡುಹಿಡಿಬೇಕು. ನೂರ ಐವತ್ನಾಲ್ಕು ಸಿ ಎಂ ಕ್ಯೂಬ್ ಅಂತಕ್ಕಂಥದ್ದು ಉತ್ತರ ಬರ್ತದೆ. Option C is the right answer. ನೂರ ಐವತ್ನಾಲ್ಕು C M square is the right answer. ಪ್ರಶ್ನೆ ಏಳು, ವರ್ಗೀಕೃತ ದತ್ತಾಂಶಗಳ ಸರಾಸರಿಯನ್ನು ನೇರ ವಿಧಾನದಿಂದ ಕಂಡುಹಿಡಿಯುವ ಸೂತ್ರ X pi is equal to ಅಂತ ಕೇಳಿದ್ದಾರೆ. ಸೊ ಏಳರಲ್ಲಿ ಏನಾಗ್ತದಪ್ಪ ಅಂದ್ರೆ option A sigma F one X one divided by sigma F I ಅಂತಕ್ಕಂಥದ್ದು ರೈಟ್ ಆನ್ಸರ್.
ಪ್ರಶ್ನೆ ಎಂಟು, ಇದು ಎಸ್ ಟ್ರಿಗ್ನೋಮೆಟ್ರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಲೆಕ್ಕ ಇತ್ತು. Option D sine zero degree ಅಂತಕ್ಕಂಥದ್ದು ಉತ್ತರ ಇಲ್ಲಿ ಏನಾಗ್ತದಪ್ಪ ಅಂದ್ರೆ ಬರ್ತದೆ. ಇನ್ನು ಒಂಬತ್ತನೇ ಪ್ರಶ್ನೆಗೆ ಹೋಗೋಣ. ಒಂದು ಸಮಾಂತರ ಶ್ರೇಣಿಯ ಮೊದಲ ಪದ ಎ ಮತ್ತು ಕೊನೆಯ ಪದ ಎ ಎನ್ ಆದಾಗ ಶ್ರೇಣಿಯ ಎನ್ ಪದಗಳ ಮೊತ್ತ ಕಂಡುಹಿಡಿತಕ್ಕಂಥ ಸೂತ್ರ ಬರೀರಿ ಅಂತ ಕೇಳಿದ್ದಾರೆ. ಸೊ ನೋಡಿ, ಮೊದಲ ಪದ ಎ ಇದೆ, ಕೊನೆಯ ಪದ ಎ ಎನ್ ಇದೆ. ಸೊ ಅವಾಗ ಏನಾಗ್ತದಪ್ಪ ಅಂದ್ರೆ S N is equal to N divided by two A plus A N ಅನ್ನೋದು ಉತ್ತರ ಇಲ್ಲಿ ಬರಬೇಕು. ಹತ್ತನೇ ಪ್ರಶ್ನೆ, A X one Y one, B X two Y two ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯಬಿಂದುವಿನ ನಿರ್ದೇಶಾಂಕಗಳನ್ನು ಬರೀರಿ. ಸೊ ಮಧ್ಯಬಿಂದುವಿನ ನಿರ್ದೇಶಾಂಕಗಳನ್ನು ಬರಿಬೇಕಾದ್ರೆ P X Y is equal to X one plus X two divided by two, Y one plus Y two divided by two ಅನ್ನೋದು ಉತ್ತರ. ಪ್ರಶ್ನೆ ಹನ್ನೊಂದು, X plus Y minus four is equal to zero, two X plus B Y minus three is equal to zero. ಈ ರೇಖಾತ್ಮಕ ಸಮೀಕರಣಗಳು ಯಾವುದೇ ಪರಿಹಾರ ಹೊಂದಿಲ್ಲದಿದ್ದರೆ ಬಿನ ಬೆಲೆಯನ್ನು ಕಂಡುಹಿಡಿಯಿರಿ. ಸೊ ನೋಡಿ ಹೇಗೆ ಮಾಡಬೇಕು, ಸ್ವಲ್ಪ ಬರ್ಕೊಳ್ಳೋಣ. A plus X plus Y minus four is equal to zero ಮೊದಲ ಸಮೀಕರಣ ಹಾಕೋಣ. Two X plus B Y minus three is equal to zero ಹಾಕೊಂಡಿದ್ದು ಎರಡನೇ ಸಮೀಕರಣ. ಸೊ ಇದೆಲ್ಲ A one divided by A two is equal to B one divided by B two is not equal to C one divided by C two. ಅವಾಗ one by two one by B. So ಇದೇನಾಗ್ತದಪ್ಪ ಅಂತಂದರೆ ಬಿ ಇದ್ದಿದ್ದು ಎರಡು ಆಗ್ತದೆ, ಎರಡು ಆಗ್ತದೆ. So it's a right answer. ಪ್ರಶ್ನೆ ಹನ್ನೆರಡು, ಇಪ್ಪತ್ನಾಲ್ಕು ಎಂ ಮತ್ತು ಮೂವತ್ತಾರು ಎಂ ಉದ್ದವಿರುವ ಸಲಾಕೆಗಳನ್ನು ಪೂರ್ಣವಾಗಿ ಅಳೆಯಬಹುದಾದ ಸಲಾಕೆಯ ಗರಿಷ್ಠ ಉದ್ದವನ್ನು ಕಂಡುಹಿಡಿಯಿರಿ. ಸೊ ಹೇಗೆ ಕಂಡುಹಿಡಿತೀರಿ? ಸೊ ಅದನ್ನು ಗೋಳದ ಅವಾಗ ಇಪ್ಪತ್ನಾಲ್ಕು ಮತ್ತು ಮೂವತ್ತಾರರ ಮಸ ತಗೊಳ್ಳೋಣ. ಇಪ್ಪತ್ನಾಲ್ಕು ಮತ್ತು ಮೂವತ್ತಾರರ ಮಸ ತೆಗೆದುಕೊಂಡು ಸಾಮಾನ್ಯ ಮಾಡಿದಾಗ ಹನ್ನೆರಡು ಬರ್ತದೆ. ಹನ್ನೆರಡು ಎಂ ಅಂತಕ್ಕಂಥದ್ದು ಉತ್ತರ ಬರ್ತೈತೆ. ಹನ್ನೆರಡು metre is the right answer. ಹದಿಮೂರು, ಒಂದು ಘನಗೋಳದ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿತಕ್ಕಂಥ ಸೂತ್ರ ಬರೀರಿ ಅಂತ ಕೇಳಿದ್ದಾರೆ. ಸೊ ಏನಿಲ್ಲ, ಫೋರ್ ಪೈ ಆರ್ ಸ್ಕ್ವೇರ್ ಅಂತಕ್ಕಂಥದ್ದೇ ಗೋಳದ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯೋ ಸೂತ್ರ. ಹದಿನಾಲ್ಕು, P of X is equal to X square plus seven X plus K ಈ ಬಹುಪದೋಕ್ತಿಯ ಒಂದು ಶೂನ್ಯತೆ ಎರಡು ಆದರೆ ಕೆನ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಸೊ ಬರ್ಕೊಳ್ಳೋಣ. ಸೊ ಎಷ್ಟಾಗ್ತದಪ್ಪ ಅಂದ್ರೆ ಕೆ ಅಂದರೆ ಮೈನಸ್ ಹದಿನೆಂಟು ಅಂತಕ್ಕಂಥದ್ದಾಗ್ತದೆ. ಇಲ್ಲಿ ನೀಟಾಗಿ ಉತ್ತರಗಳನ್ನು ಬರೆದಿದ್ದಾರೆ, ಅದನ್ನು ನೋಡ್ಕೊಡ್ರಿ. ಹದಿನೈದು, X square plus four X minus four is equal to zero ಈ ವರ್ಗ ಸಮೀಕರಣದ ಶೋಧಕದ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಬರ್ಕೊಳ್ಳೋಣ. ಶೋಧಕ B square minus four A C, ಬೆಲೆಗಳನ್ನು ತುಂಬೋಣ. ನಾಲ್ಕು ಸ್ಕ್ವೇರ್ ನಾಲ್ಕು ಒಂದು ನಾಲ್ಕು, ಹದಿನಾರರಲ್ಲಿ ಹದಿನಾರು ಕಳೆದ್ರೆ ಉತ್ತರ ಸೊನ್ನೆ. ಪ್ರಶ್ನೆ ಹದಿನಾರು, ಚಿತ್ರದಲ್ಲಿ ಓ ವೃತ್ತ ಕೇಂದ್ರ, ಸಿ ಎ ಮತ್ತು ಸಿ ಬಿಗಳು ವೃತ್ತಕ್ಕೆ ಎಳೆದ ಸ್ಪರ್ಶಕ, A B is equal to A C ಆದರೆ ಕೋನ ಓ ಎ ಬಿಗಳನ್ನು ಕಂಡುಹಿಡಿಯಿರಿ. ಸೊ ಚಿತ್ರದಲ್ಲಿ ಆಲ್ರೆಡಿ ಕೊಟ್ಟಿದ್ದಾರೆ, ಎ ಬಿ ಬರೋಬ್ಬರಿ ಎ ಸಿ ಅದ, ಬಿ ಎ ಸಿ ಅರವತ್ತು ಡಿಗ್ರಿ ಅದ. ಹಾಗಾದ್ರೆ ಓ ಎ ಬಿ ಕಂಡುಹಿಡಿಬೇಕಾದ್ರೆ ಓ ಎ ಸಿಯಲ್ಲಿ ಬಿ ಎ ಸಿ ಕಳೆನ ತೊಂಬತ್ತರಲ್ಲಿ ಅರವತ್ತು ಡಿಗ್ರಿ ಕಳೆದ್ರೆ ಮೂವತ್ತು ಡಿಗ್ರಿನೇ ಉಳಿತದ. Thirty degree is the right answer.
ಟೂ ಮಾರ್ಕ್ಸ್ ಕ್ವಶನ್, ಪ್ರಶ್ನೆ ಹದಿನೇಳು. ನಾಲ್ಕು ಏಳು ಹತ್ತು ಈ ಸಮಾಂತರ ಶ್ರೇಣಿಯ ಮೊದಲ ಇಪ್ಪತ್ತು ಪದಗಳ ಮೊತ್ತವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. ಸೊ ಬರ್ಕೊಳ್ಳೋಣ ಶ್ರೇಣಿ ನಾಲ್ಕು ಏಳು ಹತ್ತು, ನಾಲ್ಕು ಮೊದಲ ಪದ, ಏಳರಲ್ಲಿ ನಾಲ್ಕು ಕಳೆದ್ರೆ ಮೂರು ಬರ್ತದೆ, ಅದು ವ್ಯತ್ಯಾಸ ಆಗ್ತದೆ. ಎನ್ ಇಪ್ಪತ್ತು ಕಂಡುಹಿಡಿದಾರೆ, ಎಸ್ ಟ್ವೆಂಟಿ ಬೆಲೆಗಳನ್ನು ಕಂಡುಹಿಡಿಯಕ್ಕೆ ಕೇಳಿದಾರೆ. ಸೂತ್ರದ N divided by two, two A plus N minus one into D. N ಅಂದರೆ ಇಪ್ಪತ್ತದ, ಎ ಅಂದರೆ ನಾಲ್ಕದ, ಎನ್ ಅಂದರೆ ಇಪ್ಪತ್ತು, ಡಿ ಅಂದರೆ ಮೂರು. ಬೆಲೆಗಳನ್ನು ಹಾಕೋಣ. ಲಾಸ್ಟ್ ಬರೋದು ಎಷ್ಟಪ್ಪ ಅಂದರೆ ಆರುನೂರ ಐವತ್ತು ಡಿಗ್ರಿ ಅಂತಕ್ಕಂಥದ್ದು ಉತ್ತರ ಇಲ್ಲಿ ಬರಬೇಕು. S twenty is equal to six fifty ಅನ್ನೋದು ಉತ್ತರ. ಕ್ಲಿಯರ್ ಆಗಿ ನೋಡ್ಕೊಡ್ರಿ. ಪ್ರಶ್ನೆ ಹದಿನೆಂಟು, ಕೊಟ್ಟಿರೋ ರೇಖಾತ್ಮಕ ಸಮೀಕರಣದ ಜೋಡಿಯನ್ನು ವರ್ಜಿಸೋ ವಿಧಾನದಿಂದ ಬಿಡಿಸ್ರಿ. Two x plus y is equal to eight, x minus y is equal to one. Two x plus y is equal to eight, x minus y is equal to one. ಮೊದಲ ಸಮೀಕರಣ, ಎರಡನೇ ಸಮೀಕರಣ, ಸಮೀಕರಣ ಒಂದು ಮತ್ತು ಎರಡರಿಂದ ಅಂತ ಬರ್ಕೊಳ್ಳೋಣ. ಸೊ ಅವಾಗ ಕೂಡ್ಸೋಣ. ಕೂಡಿಸಿದ ನಂತರ ಎಷ್ಟು ಬಂತು? ಮೂರು ಎಕ್ಸ್ ಆಮೇಲೆ ಒಂಬತ್ತು, ಈ ವೈ ಈ ವೈ ಹೋಯ್ತು, ಎಷ್ಟು ಉಳಿತು? Three x minus nine. X ಕಂಡುಹಿಡಬೇಕಾದ್ರೆ ಒಂಬತ್ತು ಭಾಗಿಸು ಮೂರು ಬರ್ತದೆ. ಓಕೆನಾ? Next two x plus Y ಅಲ್ಲಿ ಎಕ್ಸ್ ಅನ್ನ ಬೆಲೆ ಮೂರನ್ನು ಆದೇಶಿಸೋಣ. ಅವಾಗ ಎರಡು ಮೂರ್ಲ ಆರು ಬರ್ತದೆ, ಎಂಟು ಬರ್ತದೆ. ವೈ ಬೇಕಾದರೆ ಸೊ ಎಂಟರಲ್ಲಿ ಆರನ್ನು ಏನು ಮಾಡಬೇಕಾಗ್ತದೆ? ಕಳಿಬೇಕಾಗ್ತದೆ. ಸೊ ಆಗ ಎಷ್ಟು ಬಂತು? ಎರಡು ಅಂತಕ್ಕಂಥದ್ದು ಬಂತು. ಇದನ್ನು ಹೀಗೂ ಕೂಡ ಬಿಡಿಸ್ಬೋದು. ಇಲ್ಲಿ ಕೂಡ ಸೆಕೆಂಡ್ ಮೆಥಡನ್ನು ಕೂಡ ನಾವು ಏನು ಮಾಡಿದ್ದಾರೆ, ಕೊಟ್ಟಿದ್ದಾರೆ. ಇದನ್ನು ಕೂಡ ನೀವೇನು ಮಾಡ್ಬೋದು, ಫಾಲೋಗಳನ್ನು ಮಾಡ್ಬೋದು. ಫೈನ್. ಅಲ್ಲ, ಇದರ ಉತ್ತರ ಅಲ್ಲ, ಇದು ಇದು ಉತ್ತರ ಬೇರೆ ಇದೆ. ಓಕೆನಾ? ಇದು ಈ ಪ್ರಶ್ನೆದು ಉತ್ತರ ಇದೆ. ಎರಡು ಧನ ಪೂರ್ಣಾಂಕಗಳ ವ್ಯತ್ಯಾಸ ಇಪ್ಪತ್ತಾರು, ಅವುಗಳಲ್ಲಿ ಒಂದು ಸಂಖ್ಯೆ ಇನ್ನೊಂದು ಸಂಖ್ಯೆ ಮೂರರಷ್ಟಿದೆ. ಆ ಸಂಖ್ಯೆಗಳನ್ನು ಕಂಡುಹಿಡಿಯಿರಿ. ಸೊ ಏನು ಕೊಟ್ಟಿದ್ದಾರೆ ಅದನ್ನು? ಎಕ್ಸ್ ಮತ್ತು ವೈ is equal to ಆರು, x minus y is equal to two six, x minus three y ಎರಡು. ಎಕ್ಸದ ಬೆಲೆ ಸಮೀಕರಣ ಒಂದರಲ್ಲಿ ಹಾಕೋಣ. ಸೊ ಅವಾಗ ಎಷ್ಟು ಬಂತು? ವೈ ಹದಿಮೂರು ಬಂತು. ಆಮೇಲೆ ಎಕ್ಸ್ ಮೂರು ವೈ, ಆಮೇಲೆ ಮೂರಕ್ಕೆ ಹದಿಮೂರರಿಂದ ಗುಣಿಸಿದಾಗ ಮೂವತ್ತೊಂಬತ್ತು ಬಂತು. ಇದನ್ನು ಈ ಥರ ಏನು ಮಾಡಿದ್ದಾರೆ, ಬಿಡಿಸಬಹುದು. ಚಿತ್ರದಲ್ಲಿ ಸೈನ್ ಸಿ ಕಾಸ್ ಎಗಳ ಬೆಲೆಗಳನ್ನು ಕಂಡುಹಿಡಿದಿರಿ ಅಂತ ಕೇಳಿದ್ದಾರೆ. ಸೊ ವೆರಿ ಸಿಂಪಲ್ ಆಗಿರ್ತಕ್ಕಂಥದ್ದೇ ಇತ್ತು. A B divided by A C ಅಂದರೆ ಹನ್ನೆರಡು ಭಾಗಿಸು ಮೂರು, A B by A C ಅಂದರೆ ಹನ್ನೆರಡು ಭಾಗಿಸು ಮೂರು. ಈ ಚಿತ್ರವನ್ನು ಈ ಥರ ಡ್ರಾಗಳನ್ನು ಮಾಡ್ಕೋಬೇಕಿತ್ತು. ಮುಂದಿನ ಪ್ರಶ್ನೆ, ಖಚಿತ ಘಟನೆ ಅಸಂಭವ ಘಟನೆಯ ಸಂಭವನೀಯತೆಯನ್ನು ಬರಲಿಕ್ಕೆ ಕೇಳಿದ್ದಾರೆ. ಖಚಿತ ಘಟನೆಯ ಸಂಭವನೀಯತೆ ಒಂದು, ಅಸಂಭವ ಘಟನೆಯ ಸಂಭವನೀಯತೆ ಸೊನ್ನೆ ಆಗಿರ್ತದೆ. ಇದು ಕೂಡ ನೆನಪಿರಲಿ. ಪ್ರಶ್ನೆ ಇಪ್ಪತ್ತೊಂದಕ್ಕೆ ಹೋಗೋಣ. ಐದು ಆರು ಒಂದು ಮೂರು ಈ ಬಿಂದುಗಳ ನಡುವಿನ ದೂರವನ್ನು ದೂರ ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. So x one y one ಐದು ಆರು, ಎಕ್ಸ್ ಟು ವೈ ಟು ಒಂದು ಮೂರು. ದೂರ ದೂರ ಸೂತ್ರ root x two minus x one whole square plus y two minus y one whole square. ಅದರಲ್ಲಿ ಬೆಲೆಗಳನ್ನು ತುಂಬಿದಾಗ ಎಷ್ಟು ಬರಬೇಕಪ್ಪ ಅಂದರೆ ಐದು ಮಾನಗಳು ಅಂತಕ್ಕಂಥದ್ದು ಬರಬೇಕು. ಇದೇ ಉತ್ತರ ಆಗಬೇಕು.
ಇಪ್ಪತ್ತೆರಡು, ಒಂದು ನಾಣ್ಯವನ್ನು ಎರಡು ಬಾರಿ ಚಿಮ್ಮಿದ್ದಾರೆ, ಕನಿಷ್ಠ ಒಂದು ಶಿರವನ್ನು ಪಡೆಯುವ ಸಂಭವನೀಯತೆಯನ್ನು ಕಂಡುಹಿಡಿಯಲಿಕ್ಕೆ ಕೇಳಿದ್ದಾರೆ. ಸೊ ಏನು ಮಾಡಿದ್ದಾರೆ? S H H T T T T T H N S ನಾಲ್ಕು ಬತ್ತು, A H H H T T H N A ಎಷ್ಟು ಬತ್ತು? ಮೂರು ಬತ್ತು. So P of A is equal to N of A divided by N of S is equal to three ratio four ಅಂತಕ್ಕಂಥದ್ದು, ತ್ರೀ ಅಪಾನ್ ಫೋರ್ ಅಂತಕ್ಕಂಥದ್ದು ಉತ್ತರದಲ್ಲಿ ಬರಬೇಕು. ಇಪ್ಪತ್ತ್ಮೂರು, X square plus three X plus two is equal to zero ಈ ವರ್ಗ ಸಮೀಕರಣವನ್ನು ಅಪವರ್ತಿಸೋ ವಿಧಾನದಿಂದ ಬಿಡಿಸ್ರಿ ಅಂತ ಕೇಳಿದ್ದಾರೆ. ಸೊ ಬಿಡಿಸೋಣ. X square plus three X plus two is equal to zero, X square plus two X plus one X plus two is equal to zero. ಇಲ್ಲಿ X plus two X plus two common ತಗೊಳ್ಳೋಣ, ಅವಾಗೆ ಬರೋದು ಎಕ್ಸ್ ಮೈನಸ್ ಎರಡು ಎಕ್ಸ್ ಮೈನಸ್ ಒಂದು ಅಂತಕ್ಕಂಥ ಬೆಲೆಗಳನ್ನು ಬರೀಬಹುದು. Two X square plus four K X plus three is equal to zero ಈ ವರ್ಗ ಸಮೀಕರಣದ ಸಮವಾದ ವಾಸ್ತವ ಮೂಲಗಳನ್ನು ಹೊಂದಿದ್ದರೆ ಕೆನ ಬೆಲೆಗಳನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಸೊ ನೋಡಿ, ಸಮವಾದ ವಾಸ್ತವ ಮೂಲ ಹೊಂದಿದ್ದರೆ B two minus four is equal to zero ಆಗ್ತದೆ. ಅವಾಗ ಬೆಲೆಗಳನ್ನು ತುಂಬಾನೇ ಎ ಎರಡದ ಸಿ ಮೂರದ. ಸೊ ಟೋಟಲ್ ಎಷ್ಟಾಯ್ತಪ್ಪ ಅಂತಂದರೆ ಪ್ಲಸ್ ಆರ್ ಮೈನಸ್ ರೂಟ್ ಇಪ್ಪತ್ನಾಲ್ಕು. ಅದನ್ನು ನಾವು ಹೀಗೂ ಬರಿಬೋದು, plus or minus two root six ಅಂತಕ್ಕಂಥ ಉತ್ತರಗಳನ್ನು ಇಳಿಸ್ಬೋದು. ವಿಡಿಯೋದ ಕಡೆಯ ಪ್ರಶ್ನೆ, ತ್ರಿಭುಜ ಎ ಬಿ ಸಿಯಲ್ಲಿ ಡಿ ಇ ಲಂಬ B C, A D is equal to X, B D is equal to X minus two, A E is equal to X plus two, C is equal to X minus one ಆದರೆ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಬೇಕು, ಎ ಡಿ ಅನುಪಾತ ಡಿ ಬಿ ಅನ್ನು ಕಂಡುಹಿಡಿಬೇಕು. ತ್ರಿಭುಜ ಎ ಸಿಯಲ್ಲಿ ಡಿ ಇ ಲಂಬ B C, A D divided by B D is equal to A E divided by C E, Thales ಪ್ರಮೇಯ ಇದನ್ನೇ ಹೇಳ್ತದೆ. X divided by X minus two, X plus two divided by X minus one. So X common ತಗೊಳ್ಳೋಣ, X X plus one, X minus two, X plus two. So ಅವಾಗ ಇಲ್ಲಿ ಏನಾಗ್ತು, ಇದು ಎಕ್ಸ್ ಹೋಯ್ತು, ಇದು ಎಕ್ಸ್ ಹೋಯ್ತು, ಉಳಿದಿದ್ದು ಕೇವಲ ಎಕ್ಸ್ ಫೋರ್. ಅವಾಗ ಎ ಡಿ ಲಂಬ ಡಿ ಬಿ ಅಂತಂದರೆ ಸೊ ಬಂದಿರತಕ್ಕಂಥದ್ದು X ratio X minus two, X ಬೆಲೆ ಹಾಕೋಣ ನಾಲ್ಕು ರೇಷಿಯೋ ನಾಲ್ಕು ಮೈನಸ್ ಟು. ಸೊ ನಾಲ್ಕು ಮೈನಸ್ ಎರಡು ಅಂದರೆ ಎರಡು ಮೈನಸ್ ಒಂದು ಅಂತಕ್ಕದ್ದನ್ನೇ ಬರ್ತದೆ. ಇಷ್ಟು ನಾನು ಏನು ಮಾಡಿದ್ದೀನಿ ಈ ವಿಡಿಯೋದಲ್ಲಿ ಒನ್ ಮತ್ತು ಟೂ ಮಾರ್ಕ್ ಕ್ವಶನ್ ಆನ್ಸರ್ಗಳನ್ನು ಮಾತ್ರ ಕೊಟ್ಟಿದ್ದೀನಿ. ತ್ರೀ ಮತ್ತು ಫೋರ್ ಮಾರ್ಕ್ಸ್ ಕ್ವಶನ್ಸ್ಗಳನ್ನು ನೆಕ್ಸ್ಟ್ ವಿಡಿಯೋಗಳಲ್ಲಿ ಲೈನ್ ಅಪ್ ಮಾಡ್ತೀನಿ. ವಿಡಿಯೋನ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಸೊ ಎಲ್ಲ ವಿಷಯದ ವಿಡಿಯೋಗಳಿದ್ದಾವೆ, ದಯಮಾಡಿ ಲೈನ್ ಅಪ್ ಮಾಡಿದ್ದೀವಿ, ಹೋಗಿ ಅವುಗಳನ್ನು ನೋಡಿ. ಆತ್ಮೀಯ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತವನ್ನು ಕೋರ್ತೀನಿ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಬೆಂಗಳೂರು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಎಸ್ ಎಸ್ ಎಲ್ ಸಿ ಮಾದರಿ ಪ್ರಶ್ನೆ ಪತ್ರಿಕೆ ಎರಡು ಗಣಿತದಲ್ಲಿ ಇವತ್ತು ಎರಡನೇ ಭಾಗದಲ್ಲಿ ಇಪ್ಪತ್ತೈದನೇ ಪ್ರಶ್ನೆಯಿಂದ ಹಿಡಿದು ಕಡೆಯ ಮೂವತ್ತೆಂಟರವರೆಗೆ ಪ್ರಶ್ನೆಗಳನ್ನು ನೋಡೋಣ. ಆಲ್ರೆಡಿ ಮೊದಲ ಸೆಟ್ನ ಕಂಪ್ಲೀಟಾಗಿ ಎಲ್ಲ ವಿಷಯದ್ದು ಹಾಕಿದ್ದೀವಿ. ಸೆಕೆಂಡ್ ಸೆಟ್ಟಲ್ಲಿನೂ ಕೂಡ ಮ್ಯಾಥ್ಸ್ ಮತ್ತು ಇಂಗ್ಲೀಷ್ ಎರಡೇ ಉಳಿದಿದ್ದಾವೆ, ಅದನ್ನು ಕೂಡ ಇವತ್ತು ನಾಳೆ ಕಂಪ್ಲೀಟ್ ಮಾಡ್ತಾರೆ. ಎಲ್ಲ ವಿಡಿಯೋಗಳು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಇದ್ದಾವೆ, ನೋಡಿ, ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಇವತ್ತು ನಾಲ್ಕನೆಯ ಮುಖ್ಯ ಭಾಗದಲ್ಲಿರ್ತಕ್ಕಂಥ ಮೂರಂಕದ ಪ್ರಶ್ನೆಯಲ್ಲಿ ಪ್ರಶ್ನೆ ಸಂಖ್ಯೆ ಇಪ್ಪತ್ತೈದು. ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಒಂದು ಪ್ಲೇಲಿಸ್ಟ್ ಲಿಂಕ್ ಸಿಗ್ತದೆ. ಅದು ಯಾವುದಪ್ಪ ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು S S L C model question paper all subject key answer ಅಂತ ಇದೆ. ಅದನ್ನು ಒತ್ತಿದ್ರೆ ತಾವು ಎಲ್ಲ ವಿಡಿಯೋಗಳನ್ನು ನೋಡ್ತೀರಿ.
ಎಸ್, ರೂಟ್ ಮೂರು ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಸಾಧಿಸಿ ಅಂತ ಇದೆ. ವೆರಿ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ. ಹೇಗೆ ಬಿಡಿಸಬೇಕು? ಫಸ್ಟ್ ಬರ್ಕೊಳ್ಳೋಣ. ರೂಟ್ ಮೂರು ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ. Root three is equal to P divided by Q ಅಂದರೆ ಪಿ ಕ್ಯೂಗಳು ಸಹ ಅವಿಭಾಜ್ಯ ಸಂಖ್ಯೆಗಳೇ ಆಗಿದ್ದಾವೆ. ಇನ್ನು ಪಿ ಮತ್ತು ಕ್ಯೂಗಳು ಒಂದನ್ನು ಹೊರತುಪಡಿಸಿ ಬೇರೆ ಸಾಮಾನ್ಯ ಅಪವರ್ತನಗಳು ಹೊಂದಿಲ್ಲ. ಸೊ ಎರಡ ಕಡೆ ವರ್ಗ ಮಾಡೋಣ. Root three whole square is equal to P divided by Q whole square. So three is equal to P square divided by Q square. So P three Q square is equal to P square ಅಂತ ಬರಿಬೋದು. ಇದನ್ನೇ ಈ ಮೂರು ಇದು ಪಿ ಅನ್ನ ಭಾಗಿಸ್ತದೆ. ಸೊ ಆದ ಕಾರಣ ಮೂರು ಅನ್ನೋದು ಪಿ ನನ್ನ ಭಾಗಿಸ್ತದ. P is equal to three K, P square is equal to nine K square, three Q square is equal to nine K square, Q square is equal to three Q square. ಅಂದರೆ ಆದ್ದರಿಂದ ಮೂರು ಇದು ಕ್ಯೂ ಸ್ಕ್ವೇರ್ ಅನ್ನು ಭಾಗಿಸ್ತದೆ, ಮೂರು ಇದು ಕ್ಯೂನ ಭಾಗಿಸ್ತದೆ. ಸೊ ಇಲ್ಲಿ ಪಿ ಮತ್ತು ಕ್ಯೂಗಳು ಸಹ ಅವಿಭಾಜ್ಯ ಸಂಖ್ಯೆಗಳಲ್ಲ. ಸೊ ಹಾಗಾಗಿ ಮಸ ಮೂರು ಬರ್ತದೆ. ಅಂದರೆ ಆದ್ದರಿಂದ ಇದು ವೈರುಧ್ಯವನ್ನು ಉಂಟು ಮಾಡ್ತದೆ. ಹಾಗಾದರೆ ನಮ್ಮ ಊಹೆ ತಪ್ಪು. ಸೊ ರೂಟ್ ಮೂರು ಒಂದು ಅಭಾಗಲಬ್ಧ ಸಂಖ್ಯೆನೇ ಆಗಿದೆ ಅನ್ನೋದನ್ನು ಪ್ರೂವ್ ಮಾಡಬೇಕು. ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಡ್ರಿ. ವಾಸ್ತವ ಸಂಖ್ಯೆಗಳ ಮೇಲೆ ಒಂದಂಕ ಇದು ಒಂಥರ ಲೆಕ್ಕ ಖಂಡಿತವಾಗಿ ಬರ್ತದೆ. ಇಪ್ಪತ್ತಾರನೇ ಪ್ರಶ್ನೆ, P of X is equal to X square plus seven X plus ten. ಈ ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿರಿ ಹಾಗೂ ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡಿ ಅಂತ ಕೊಟ್ಟಿದ್ದಾರೆ. ಬರ್ಕೊಳ್ಳೋಣ. X square plus seven X plus ten is equal to zero. So ಇದನ್ನು ಹೀಗೂ ಬರಿಬೋದು. ಸೆವೆನ್ ಎಕ್ಸ್ ಅನ್ನು ಹೊಡ್ಕೊಳ್ಳೋಣ. ಹೇಗೆ? X square plus five X plus two X plus ten is equal to zero. ಎರಡನ್ನೂ ಕೂಡ ಕಾಮನ್ ತಗೊಳ್ಳೋಣ. X X plus five plus two X plus five is equal to zero. X plus five X plus two ಆಗ್ತದೆ is equal to zero. X plus five is equal to zero, X plus two is equal to zero. X ಅಂದರೆ ಮೈನಸ್ ಐದು, ಎಕ್ಸ್ ಅಂದರೆ ಮೈನಸ್ ಟು. ಸೊ ಇದನ್ನು ಈ ಥರನಾಗಿರ್ತಕ್ಕಂಥ ನಾವು ಏನು ಮಾಡ್ತೀವಪ್ಪ ಅಂದರೆ ತಾಳೆಗಳನ್ನು ನೋಡ್ಬೋದು ಅಂತಕ್ಕಂಥದ್ದು ಇತ್ತು. ಇದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಲೆಕ್ಕ. ಇಪ್ಪತ್ತೇಳು ವರ್ಗಾಂತರ ಮತ್ತು ಆವೃತ್ತಿ ಕಂಡು ಕೊಟ್ಟಿದ್ದಾರೆ, ಬಹುಲಕಗಳನ್ನು ಕೇಳಿದ್ದಾರೆ. ಸೊ ಬರ್ಕೊಳ್ಳೋಣ. ಸೊ ಫಸ್ಟ್ ಅಲ್ಲಿ ಎಲ್ ಹನ್ನೆರಡು ಆಗ್ತದ, ಎಫ್ ಒನ್ ಟೆನ್ ಆಗ್ತದ, F zero seven, F two one, H G. So ಬಹುಲಕದ ಸೂತ್ರ L plus F one minus F equal to two F one minus F zero plus F two into H ಅಂತ ಆಗ್ತದೆ. ಸೊ ಸೂತ್ರದಲ್ಲಿ ಎಲ್ಲ ಅಂಕಿ ಸಂಖ್ಯೆಗಳನ್ನು ಹಾಕಿದಾಗ ಸೊ ನಮಗೆ ಸಿಗೋದು ಬಹುಲಕ ಹದಿಮೂರು ಮಾತ್ರ ಅಂತಕ್ಕಂಥದ್ದು. ಕ್ಲಿಯರ್ ಆಗಿರ್ತಕ್ಕಂಥ ಸ್ಟೆಪ್ಸ್ಗಳನ್ನು ನೋಡ್ಕೊಡ್ರಿ. ಮುಂದಿನ ಪ್ರಶ್ನೆ ಮಧ್ಯಾಂಕಗಳನ್ನು ಕಂಡುಹಿಡಿಲಿಕ್ಕೆ ಕೊಟ್ಟಿದ್ದಾರೆ, ವರ್ಗಾಂತರ ಮತ್ತು ಆವೃತ್ತಿಯನ್ನು ಕೊಟ್ಟಿದ್ದಾರೆ. ಸೊ ವರ್ಗಾಂತರ ಮತ್ತು ಆವೃತ್ತಿ ಕೊಟ್ಟಿದಾಗ ಸಿ ಐ ಎಫ್ ಕಂಡು ಕೇವಲ ನಮಗೆ ಸಿ ಎಫ್ ಅನ್ನು ಮಾತ್ರ ಕಂಡುಹಿಡಿಬೇಕು. ಸೊ ಎಫ್ ಅನ್ನು ಎಲ್ಲ ಕೂಡಿಸಿ ಇಪ್ಪತ್ತಿಡ್ತೀರಿ. So N divided by twenty ಅಂದ್ರೆ ಟ್ವೆಂಟಿ ಡಿವೈಡೆಡ್ ಬೈ ಟು ಹತ್ತು ಆಗ್ತದೆ. ಎಲ್ ಹತ್ತು ಆಗ್ತದೆ, ಎಫ್ ಎಂಟು, ಸಿ ಎಫ್ ಆರು, ಎಚ್ ಹತ್ತು. ಮಧ್ಯಾಂಕದ ಸೂತ್ರ L plus N divided by two minus C F divided by F into H. ಇದು ಮಧ್ಯಾಂಕ ಕಂಡುಹಿಡಿಯೋ ಸೂತ್ರ. ಅವುಗಳನ್ನು ಅಂಕಿ ಸಂಖ್ಯೆಗಳನ್ನು ತುಂಬಿದಾಗ ಉತ್ತರ ಬರೋದು ಇಪ್ಪತ್ತೈದು ಅಂತಕ್ಕಂಥ ಉತ್ತರ ನಮ್ಗೆ ಏನಾಗಬೇಕಪ್ಪ ಅಂದರೆ ಬರಬೇಕು.
ಮುಂದಿನ ಪ್ರಶ್ನೆ ಟ್ರಿಗ್ನೋಮೆಟ್ರಿ ಮೇಲೆ ಇರ್ತಕ್ಕಂಥ ಪ್ರಶ್ನೆ ಇದೆ. ಸೊ ನೋಡ್ಕೊಡ್ರಿ. ಸೊ ಇದು ಈ ತನಾಗಿರ್ತಕ್ಕಂಥ ಟ್ರಿಗ್ನೋಮೆಟ್ರಿ ಲೆಕ್ಕಗಳನ್ನು ನೀವೇನು ಮಾಡಬೇಕಾಗಿತ್ತಪ್ಪ ಅಂದರೆ ಸಾಧಿಸಬೇಕಾಗಿತ್ತು. ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಲೆಕ್ಕ. ಓಕೆನಾ? ಇನ್ನೊಂದು ಕೇಳಿದ್ದಾರೆ ಟ್ರಿಗ್ನೋಮೆಟ್ರಿಲಿ. ಸೊ ಇದು ಕೂಡ ಕಾಟೆ ಅಂತ ಸಾಧಿಸಲಿಕ್ಕೆ ಕೇಳಿದ್ದಾರೆ. ಸೊ ಈ ತನಾಗಿರ್ತಕ್ಕಂಥ ಲೆಕ್ಕ ಇತ್ತದು. ಸೊ ಪ್ರತಿಯೊಂದು ಸ್ಟೆಪ್ಸನ್ನು ನೀವು ನೋಡ್ಕೋಬೇಕಾಗ್ತದೆ, ಯಾಕಂದರೆ ಪ್ರತಿ ಸ್ಟೆಪ್ಸ್ಗೂ ಕೂಡ ನಿಮ್ಗೆ ಏನಾಗ್ತದಪ್ಪ ಅಂದ್ರೆ ಅರ್ಧ ಅರ್ಧ ಮಾರ್ಕ್ಸ್ಗಳನ್ನು ಕೊಡ್ತಾರೆ. ಸೊ ಇದು ಕೂಡ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಲೆಕ್ಕ ಇತ್ತು. ಇಪ್ಪತ್ತೊಂಬತ್ತನೇ ಲೆಕ್ಕ, ಒಂದು ಗಡಿಯಾರದಲ್ಲಿ ನಿಮಿಷದ ಮುಳ್ಳಿನ ಉದ್ದ ಹದಿನಾಲ್ಕು ಸೆಂಟಿಮೀಟರ್, ಹತ್ತು ನಿಮಿಷದಲ್ಲಿ ಆ ಮುಳ್ಳು ಕಮಿಷ ಕ್ರಮಿಸಿದ ಜಾಗದ ವಿಸ್ತೀರ್ಣ ಕಂಡುಹಿಡಿಯಲಿಕ್ಕೆ ಕೇಳಿದ್ದಾರೆ. ಸೊ ಕೊಟ್ಟಿರ್ತಕ್ಕಂಥ ಡಾಟಾ ಬರ್ಕೊಡ್ರಿ. ಆರ್ ಅದ, ಹದಿನಾಲ್ಕು ಸೆಂಟಿಮೀಟರ್ ಅದ. ಸೊ ಇದು ಅರವತ್ತು ಡಿಗ್ರಿ ಆಗ್ತು. ಆಮೇಲೆ ಸೂತ್ರ ಅದ, ಓಕೆನಾ? ಸೊ ಸೂತ್ರ ಹಾಕಿದಾಗ ಒಟ್ಟು ನಮ್ಗೆ ಎಷ್ಟು ಬರ್ತದಪ್ಪ ಅಂದ್ರೆ ನೂರ ಎರಡು ಪಾಯಿಂಟ್ ಆರು ಆರು ಸಿ ಎಮ್ ಸ್ಕ್ವೇರ್ ಅಂತಕ್ಕಂಥವು ಬರ್ತದೆ. ಇದು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಇತ್ತು. ಇನ್ನೊಂದು ಲೆಕ್ಕ ಕೊಟ್ಟಿದ್ದಾರೆ, ಬಹಳ ಈಸಿ ಅದ. ಇಪ್ಪತ್ತು ಸೆಂಟಿಮೀಟರ್ ತ್ರಿಜ್ಯವುಳ್ಳ ವೃತ್ತ ಚತುರ್ಥಕದ ವಿಸ್ತೀರ್ಣವನ್ನು ಹಾಗೂ ಆ ಚತುರ್ಥಕದ ಸುತ್ತಳತೆಯನ್ನು ಕಂಡುಹಿಡಿಯಿರಿ. ಸೊ ವೆರಿ ಸಿಂಪಲ್ ಆಗಿರ್ತಕ್ಕಂಥದ್ದನ್ನು ನೀವೇನು ಮಾಡ್ಬೋದು, ಬಿಡಿಸ್ಬೋದು. ಸೊ ಇದು ಕೂಡ ಸೇಮ್ ಪ್ರಾಬ್ಲಮನ್ನು ಸೇಮ್ ಮೆಥಡಲ್ಲಿ ಇರ್ತಕ್ಕಂಥ ಚಿತ್ರ, ಪ್ಯಾಟರ್ನ್ ಆಗಿರ್ತಕ್ಕಂಥ ಲೆಕ್ಕ. ಸೊ ಇದನ್ನು ಕೂಡ ನೀವು ಆರಾಮಾಗಿ ಬರ್ ಸ್ವಲ್ಪ ಚತುರ್ಥಕದ ಸುತ್ತಳತೆಯನ್ನು ಮತ್ತಿನ್ನೊಂದು ಸ್ಟೆಪ್ಸ್ ಬರ್ತದೆ. ಆವಾಗ ಇಲ್ಲಿ ಏನಾಗ್ತದೆ ನಿಮಗೆ ಎಪ್ಪತ್ತೊಂದು ಪಾಯಿಂಟ್ ನಾಲ್ಕು ಎರಡು ಸೆಂಟಿಮೀಟರ್ ಅಂತಕ್ಕಂಥದ್ದು ಉತ್ತರ ಬರ್ತದೆ. ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್. ಗ್ರಾಫ್ ಇದೆ. ಪಿ ಬಿಂದು ಎ ಬಿ ರೇಖಾಖಂಡವನ್ನು ವಿಭಾಗಿಸ್ತದ, ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಸೊ ಗ್ರಾಫನ್ನೇ ಕೊಟ್ಟಿದ್ದಾರೆ. ಸೊ ಎಸ್, ಇದು ಉತ್ತರ ಇತ್ತು. A X one Y one zero ಆರು, B X two Y two ಮೂರು ಸೊನ್ನೆ, ಪಿ ಎಕ್ಸ್ ವೈ ಎರಡು ಎರಡು, M one M to ಎಷ್ಟು. ಸೊ ಪಿ ಆಫ್ ಎಕ್ಸ್ ಅನ್ನು ಕಂಡುಹಿಡಬೇಕು. M one X two plus M two X one divided by M one plus M two ಹಾಕಿದಾಗ ಸೊ ನಮಗೆ ಉತ್ತರಗಳನ್ನು ಸಿಗ್ತದೆ. Two divided by one, M one divided by M two ಅಂತಕ್ಕಂಥದ್ದು ಇಲ್ಲಿ ಏನಾಗಬೇಕಪ್ಪ ಅಂತಂದ್ರೆ ಉತ್ತರ ಬರಬೇಕು. ಇದು ಎಮ್ ಟು ಆಗಬೇಕು. ಓಕೆನಾ? ಕ್ಲಿಯರ್ ಆಗಿ ನೋಡ್ಕೊಡ್ರಿ. ಇನ್ನೊಂದು ಪ್ರಶ್ನೆ ಇದೆ ಅದರಲ್ಲಿ. ಈ ಚಿತ್ರದಲ್ಲಿ ಎ ಬಿ ರೇಖಾಖಂಡವನ್ನು ಒಂದು ಒಂದು ಅನುಪಾತ ಎರಡರಲ್ಲಿ ಆಂತರಿಕವಾಗಿ ವಿಭಾಗಿಸಿದರೆ ಈ ವಿಭಾಗಿಸಿದ ಬಿಂದುವಿನ ನಿರ್ದೇಶಾಂಕಗಳನ್ನು ಭಾಗ ಪ್ರಮಾಣ ಸೂತ್ರ ಬಳಸಿ ಕಂಡುಹಿಡಬೇಕು. ಚಿತ್ರ ಕ್ಲಿಯರ್ ಆಗಿ ಅಬ್ಸರ್ವ್ ಮಾಡಿ. ಭಾಗ ಭಾಗ ಪ್ರಮಾಣ ಸೂತ್ರ ಕೇಳಿದ್ದಾರೆ. A X one Y one ಎರಡು ಐದು ಬರ್ತದ, B X two Y two ಐದು ಎರಡದ, ಎಮ್ ಒನ್ ಎಮ್ ಟು ಒಂದು ಎರಡದ. ಇದೇ ಭಾಗ ಪ್ರಮಾಣ ಕಂಡುಹಿಡಿತಕ್ಕಂಥ ಸೂತ್ರ P X Y equal to M one X two plus M two X one divided by M one plus M two, M one Y two plus M two Y one plus M one divided by M one plus M two ಅಂತಕ್ಕಂಥದ್ದಿತ್ತು. So ಇಲ್ಲಿ ಅಂಕಿ ಸಂಖ್ಯೆಗಳನ್ನು ಹಾಕಿದಾಗ ಸೊ ನಮ್ಗೆ ಎಷ್ಟು ಬರ್ತದಪ್ಪ ಅಂದ್ರೆ ಮೂರು ಮತ್ತು ನಾಲ್ಕು ಅಂತಕ್ಕಂಥದ್ದು ಉತ್ತರ ಅಲ್ಲಿ ಬರಬೇಕು. ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಇತ್ತು. ಸ್ವಲ್ಪ ಪಾಸ್ ಮಾಡಿ ನೋಡ್ಕೊಡ್ರಿ. ಪ್ರಮೇಯ ಸಾಧಿಸಬೇಕು. ವೃತ್ತದ ಮೇಲಿನ ಯಾವುದೇ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕ ವೃತ್ತ ಬಿಂದುವಿನಲ್ಲಿ ಎಳೆದ ತ್ರಿಜ್ಯಕ್ಕೆ ಸಮನೆ ಲಂಬನೆ ಆಗಿರ್ತದೆ ಅಂತ ಕೇಳಿದ್ದಾರೆ. ಸೊ ಇದು ದತ್ತ ಇದೆ. ಓ ವೃತ್ತ ಕೇಂದ್ರ, ಎಕ್ಸ್ ವೈ ಸ್ಪರ್ಶಕ, ಪಿ ಸ್ಪರ್ಶ ಬಿಂದು, ಸಾಧನೀಯ ಒ ಪಿ ಲಂಬ Q Y. So ರಚನೆಗಳನ್ನು ನೀವೇನು ಮಾಡಬೇಕಾಗಿತ್ತು, ಮಾಡ್ಕೋಬೇಕಾಗಿತ್ತು. ಅವಾಗ ನೀವೇನು ಮಾಡಬೇಕು ಅಂದ್ರೆ ಈ ಸಾಧನೆಯನ್ನು ಮಾಡಲಿಕ್ಕೆ ಈಸಿ ಆಗ್ತದೆ. ಕಂಪಲ್ಸರಿ ಪ್ರಮೇಯಗಳನ್ನು ನೋಡ್ಕೊಡ್ರಿ, ಒಂದು ಕಡೆ ಬಾಯ್ಟ್ ಮಾಡ್ಕೊಳ್ರಿ, ನಿಮಗೆ ಅಂಕಗಳು ತಂದು ಕೊಡ್ತಾವ. ಮೂವತ್ತೆರಡನೇ ಪ್ರಶ್ನೆ, ಒಬ್ಬ ವಿದ್ಯಾರ್ಥಿ ರೂಪಾಯಿ ಅರವತ್ತಕ್ಕೆ ಕೆಲವು ಪುಸ್ತಕಗಳನ್ನು ಕೊಳ್ತಾನೆ. ಅವನು ಅದೇ ಹಣಕ್ಕೆ ಐದು ಪುಸ್ತಕಗಳನ್ನು ಹೆಚ್ಚಾಗಿ ಕೊಂಡಿದ್ದರೆ ಪ್ರತಿಯೊಂದು ಪುಸ್ತಕದ ಬೆಲೆ ಒಂದು ಒಂದು ಕಡಿಮೆಯಾಗುತ್ತಿತ್ತು. ಹಾಗಾದರೆ ಅವನು ಕೊಂಡ ಪುಸ್ತಕಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಸೊ ಈ ತರನಾಗಿ ಬರ್ಬೋದು. ವಿದ್ಯಾರ್ಥಿಗಳ ಕೊಂಡ ಪುಸ್ತಕಗಳ ಮೌಲ್ಯ ಅರವತ್ತು ರೂಪಾಯಿ, ಕೊಂಡ ಪುಸ್ತಕಗಳ ಸಂಖ್ಯೆ ಎಕ್ಸ್ ಆಗಿರಲಿ, ಪ್ರತಿ ಪುಸ್ತಕದ ಬೆಲೆ ಸಿಕ್ಸ್ಟಿ ಡಿವೈಡೆಡ್ ಬೈ ಎಕ್ಸ್ ಆಗಿರುತ್ತೆ. ಸೊ ಅವಾಗ ನೀವು ಏನು ಮಾಡ್ಬೋದು, sixty divided by x minus sixty divide by x plus five is equal to one. So ಇಷ್ಟು ನೀವು ಏನು ಮಾಡಬೇಕಾಗ್ತದೆ, ಸ್ಟೆಪ್ಸ್ಗಳನ್ನು ಹಾಕಿ. ಸೊ ಲಾಸ್ಟ್ ಎಷ್ಟು ಬರಬೇಕಪ್ಪ ಉತ್ತರ, x is equal to minus twenty, x is equal to fifteen ಅಂತಕ್ಕಂಥ ಉತ್ತರಗಳನ್ನು ಬರಬೇಕು. ಸ್ಟೆಪ್ಸ್ ಸ್ವಲ್ಪ ಕ್ಲಿಯರ್ ಆಗಿ ನೋಡ್ಕೊಡ್ರಿ. ಮೂವತ್ತ್ಮೂರು, ಪಕ್ಕದ ಚಿತ್ರದಲ್ಲಿ ಎ ಬಿ ಸಿಗಳು ಕ್ರಮವಾಗಿ ಒ ಪಿ, ಒ ಕ್ಯೂ ಮತ್ತು ಒ ಸಿಗಳ ಮೇಲಿನ ಬಿಂದುಗಳು. ಎ ಬಿ ಸಮಾಂತರ ಪಿ ಕ್ಯೂ, ಎ ಸಿ ಸಮಾಂತರ ಪಿ ಆರ್, ಬಿ ಸಿ ಸಮಾಂತರ ಕ್ಯೂ ಆರ್ ಅಂತಾನೆ ತೋರಿಸ್ರಿ. ಸೊ ಚಿತ್ರ ಕೊಟ್ಟಿದ್ದಾರೆ. ಸೊ ಚಿತ್ರ ನೋಡಿದ್ದೀರಿ, ಕ್ಲಿಯರಾಗಿ ಅಬ್ಸರ್ವ್ ಮಾಡಿದ್ದೀರಿ. ಸೊ ಈ ತರನಾಗಿರ್ತಕ್ಕಂಥ ನೀವು ಬರಬೇಕು. ದತ್ತ ಎ ಬಿ ಸಮಾಂತರ ಪಿ ಕ್ಯೂ, ಎ ಸಿ ಸಮಾಂತರ ಪಿ ಯು, ಸಾಧನೀಯ ಬಿ ಸಿ ಸಮಾಂತರ ಕ್ಯೂ ಆರ್. ಸೊ ಅವಾಗ ಸಾಧನೆ ಅಂತಕ್ಕಂಥದ್ದೇನು, ಇದು ಥೇಲ್ಸನ ಪ್ರಮೇಯದಲ್ಲಿ ಬರ್ತದೆ. ಸೊ ಥೇಲ್ಸನ ಪ್ರಮೇಯನ ತಗೊಂಡು ನೀವೇನು ಮಾಡಬೇಕು, ಲಾಸ್ಟ್ ಬಿ ಸಿ ಸಮಾಂತರ ಕ್ಯೂ ಆರ್ ಅಂತಕ್ಕದ್ದನ್ನು ಸಾಧಿಸಬಹುದಾಗಿತ್ತು. ಪ್ರಶ್ನೆ ಸಂಖ್ಯೆ ಮೂವತ್ನಾಲ್ಕು, ನಾಲ್ಕು ಅಂಕಕ್ಕೆ ಹೋಗೋಣ. ಒಂದು ಸಮಾಂತರ ಶ್ರೇಣಿಯ ಎಂಟನೇ ಪದ ಎರಡನೇ ಪದದ ಅರ್ಧದಷ್ಟದ, ಹನ್ನೊಂದನೇ ಪದ ನಾಲ್ಕನೇ ಪದದ ಮೂರನೇ ಒಂದರಷ್ಟಕ್ಕಿಂತ ಹೆಚ್ಚದ. ಹಾಗಾದರೆ ಆ ಸಮಾಂತರ ಶ್ರೇಣಿಯ ಹದಿನೈದನೇ ಪದವನ್ನು ಕಂಡುಹಿಡಿಲಿಕ್ಕೆ ಕೇಳಿದ್ದಾರೆ. ಸೊ ಬರ್ಕೊಳ್ಳೋಣ. ಎ ಏಟ್ ಅಂದರೆ A two divided by two, A plus seven D equal to A plus D divided by two. So ಅವಾಗ ಇದು ಒಂದೇದು ಬರ್ತದೆ, A is equal to minus thirty minus thirteen D ಅಂತಕ್ಕಂಥದ್ದು. ಸೊ ಅವಾಗ ನಾವು ಕಂಡುಹಿಡಿದಾಗ ಡಿ ಎಷ್ಟು ಬರ್ತದಪ್ಪ ಅಂದ್ರೆ ಮೂರು ಅಂತಕ್ಕಂಥದ್ದು ಡಿ ಫಸ್ಟ್ ಆಗಿ ಬರ್ತದೆ. ಆಮೇಲೆ ಡಿ ಕಂಡುಹಿಡಿದಾಗ ಎ ಮೈನಸ್ ಮೂವತ್ತಾರು ಬರ್ತದೆ. ಆಮೇಲೆ ಅವಾಗ ಎ ಫಿಫ್ಟೀನ್ ಕಂಡುಹಿಡಿದಾಗ ನಮ್ಗೆ ಎಷ್ಟು ಬರ್ತದಪ್ಪ ಅಂದ್ರೆ ಎ ಪ್ಲಸ್ ಫೋರ್ಟೀನ್ ಡಿ ಒಳಗಡೆ ಹಾಕಿದಾಗ ಒಟ್ಟು ಉತ್ತರ ಬರೋದೇ ಆರು ಅಂತಕ್ಕಂಥದ್ದು ಬರ್ತದೆ. ಇಷ್ಟು ಏನಾಗಿತ್ತು ಪ್ರಶ್ನೆ ಉತ್ತರ ಇತ್ತು. ಇನ್ನೊಂದು ಕೇಳಿದಾರ, ಮೂವತ್ತೇಳು ಪದಗಳಿರುವ ಒಂದು ಸಮಾಂತರ ಶ್ರೇಣಿಯ ಮಧ್ಯದ ಮೂರು ಪದಗಳ ಮೊತ್ತ ಎರಡು ನೂರ ಇಪ್ಪತ್ತೈದು ಹಾಗೂ ಕೊನೆಯ ಮೂರು ಪದಗಳ ಮೊತ್ತ ನಾಲ್ಕು ನೂರ ಇಪ್ಪತ್ತೊಂಬತ್ತು. ಹಾಗಾದರೆ ಆ ಶ್ರೇಣಿಯನ್ನು ಕಂಡುಹಿಡಿಯಲಿಕ್ಕೆ ಕೇಳಿದ್ದಾರೆ. ಬರ್ಕೊಳ್ಳೋಣ. ಮಧ್ಯದ ಪದ n plus one divided by two ಅಂದರೆ ಮೂವತ್ತೇಳು ಪ್ಲಸ್ ಒಂದು ಎರಡು ಅಂದರೆ ಮೂವತ್ತೆಂಟು ಭಾಗಿಸು ಎರಡು ಹತ್ತೊಂಬತ್ತನೇ ಪದ ಆಯಿತು. ಮಧ್ಯದ ಮೂರು ಪದಗಳು ಎ ಹದಿನೆಂಟು, ಎ ಹತ್ತೊಂಬತ್ತು, ಎ ಇಪ್ಪತ್ತು. ಯಾಕಂದ್ರೆ ಮಧ್ಯದ ಪದ ನಾವು ಕಂಡುಹಿಡಿದಿದ್ದೀವಿ. ಅವಾಗ ಎ ಹದಿನೆಂಟು plus A nineteen plus A twenty ಎಷ್ಟಾಗಬೇಕು, ಎರಡುನೂರ ಇಪ್ಪತ್ತೈದು ಆಗಬೇಕು. ಅವಾಗ ನಮ್ಗೆ ಏನಾಗ್ತದಪ್ಪ ಅಂದ್ರೆ ಒಂದು ಇಕ್ವೇಷನ್ ಸಿಗ್ತದ. ಯಾವುದು? A plus eighteen D is equal to seventy five first one. ಕೊನೆಯ ಮೂರು ಪದಗಳು A thirty five, A thirty six, A thirty seven. So ಅವಾಗ ಯಾವ್ದು ಸಿಗ್ತದ ನಮ್ಗೆ? A plus thirty five D is equal to one forty three ಅಂತಕ್ಕಂಥದ್ದು ಎರಡನೇದು ಸಿಗ್ತದ. ಒಂದು ಮತ್ತು ಎರಡನ್ನ ಎರಡೂ ಕೂಡಿಸಿದಾಗ ನಮಗೆ ಡಿ ಸಿಗ್ತದ. ಡಿ ಎಷ್ಟು ಬರಬೇಕು? ನಾಲ್ಕು ಅಂತಕ್ಕಂಥದ್ದು ಬರಬೇಕು. ಆವಾಗ ನಾಲ್ಕು ಕಂಡುಹಿಡಿದಾಗ ನಾವು ಸೂತ್ರದಲ್ಲಿ ಡಿದ ಬೆಲೆಯನ್ನು ಹಾಕಿದಾಗ ಏಕ್ ಬಂದು ಬರ್ತದ. ಸೊ ಅದೇ ಎ ಎಷ್ಟಾಗಿರ್ತದ? ಮೂರಾಗಿರ್ತದ. ಸಮಾಂತರ ಶ್ರೇಣಿಗಳು ಮೂರು, ಏಳು, ಹನ್ನೊಂದು, ಹದಿನೈದನೇ ಪದಗಳು ಆಗಿರ್ತಾವೆ. ಗ್ರಾಫ್ ಇದೆ, two x plus y is equal to six, x plus y is equal to four ಅಂತ ಇದೆ. ವೆರಿ ಸಿಂಪಲ್ ಇತ್ತು. ಸೊ ಈ ಥರನಾಗಿರ್ತಕ್ಕಂಥದ್ದು x two x plus y is equal to six, x plus y is equal to four ಅಂತ ಹಾಕಿ ಸೊ ಈ ಗ್ರಾಫನ್ನು ನೀವೇನು ಮಾಡಬೇಕಾಗಿತ್ತು? ಬಿಡಿಸ್ಬೇಕಾಗಿತ್ತು. ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ನೋಡಿ, ಪರಿಹಾರ ನೋಡ್ಕೊಡ್ರಿ, ಎಕ್ಸ್ ಎರಡು ಬರ್ತದೆ, ವೈ ಎರಡು ಬರ್ತದೆ. ಇಷ್ಟು ನಿಮ್ಮದು ಗ್ರಾಫ್ ಏನಾಗಬೇಕಾಗಿತ್ತು? ಬರಬೇಕಿತ್ತು. ನೆಕ್ಸ್ಟ್ ಪ್ರಮೇಯದ ತ್ರಿಭುಜದ ಒಂದು ಕೋನ ಮತ್ತೊಂದು ತ್ರಿಭುಜದ ಒಂದು ಕೋನಕ್ಕೆ ಸಮವಾಗಿರ್ತದೆ. ಆ ಕೋನಗಳನ್ನು ಉಂಟು ಮಾಡಿರುವ ಬಾಹುಗಳು ಸಮಾನುಪಾತದಲ್ಲಿದ್ದರೆ ಆ ಎರಡೂ ತ್ರಿಭುಜಗಳು ಸಮರೂಪಿಗಳಾಗಿರುತ್ತವೆ ಅಂತ ಸಾಧಿಸಿ ಅಂತ ಕೊಟ್ಟಿದ್ದಾರೆ. ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಮೇಯನೇ ಇತ್ತು. ಸೊ ಇದು ಕೂಡ ಈಸಿ ಆಗಿರ್ತಕ್ಕಂಥದ್ದು. ಸೊ ಇದು ಕೋಕೋ ನಿರ್ಧಾರಕ ಗುಣ ಪ್ರಮೇಯ ಆಗಿರ್ತದೆ. ದತ್ತ ಕೋನ ಎ is equal to ಕೋನ ಡಿ, ಕೋನ ಬಿ is equal to ಕೋನ ಇ, ಕೋನ ಸಿ is equal to ಕೋನ ಎಫ್. ಸಾಧನೀಯ A B divided by D E is equal to B C divided by E F is equal to A C divided by D F. ರಚನೆ ಮಾಡ್ಕೊಳ್ತೀರಿ, ಸಾಧನೆ ಮಾಡ್ಕೊಳ್ಬೇಕಾಗ್ತದೆ. ಸೊ ಲಾಸ್ಟಿಗೆ ನೀವೇನು ಮಾಡ್ಬೇಕಾಗ್ತದಪ್ಪ ಅಂದ್ರೆ ಇಷ್ಟು ಸಾಧನೆ ಮಾಡಬೇಕು. ಆಲ್ರೆಡಿ ಪ್ರಮೇಯ ನಿಮ್ಮ ಟೆಕ್ಸ್ಟ್ ಬುಕ್ನಲ್ಲಿದೆ, ಸ್ವಲ್ಪ ಮೆಥಡು ಕ್ಲೂ ತಗೊಂಡು ಅದನ್ನು ಬಿಡಿಸೋದನ್ನು ಕಲೀರಿ. ಲಾಸ್ಟ್ ಮೂವತ್ತೆಂಟನೇ ಪ್ರಶ್ನೆಗೆ ಬರೋಣ ಸ್ನೇಹಿತರೆ. ಮೂವತ್ತೇಳು ಮೀಟರ್ ಎತ್ತರವಿರುವ ಲಂಬವಾದ ಕಂಬದ ತುದಿಯಿಂದ ನೆಲದಲ್ಲಿರುವ ಗೂಟಕ್ಕೆ ಒಂದು ಹಗ್ಗವನ್ನು ಎಳೆದು ಕಟ್ಟಿದ್ದಾರೆ. ಅದೇ ಕಂಬಕ್ಕೆ ಅದರ ವಿರುದ್ಧ ದಿಕ್ಕಿನಲ್ಲಿ ಕಂಬದ ತುದಿಯಿಂದ ಸ್ವಲ್ಪ ಕೆಳಕ್ಕೆ ಮತ್ತೊಂದು ಹಗ್ಗವನ್ನು ನೆಲದಲ್ಲಿರುವ ಗೂಟಕ್ಕೆ ಕಟ್ಟಿದ್ದಾರೆ. ಎರಡೂ ಹಗ್ಗಗಳ ಉದ್ದಗಳ ವ್ಯತ್ಯಾಸ ಎಂಟು ಮೀಟರ್. ಎರಡೂ ಹಗ್ಗಗಳು ಚಿತ್ರದಲ್ಲಿರುವಂತೆ ನೆಲದಿಂದ ಮೂವತ್ತು ಡಿಗ್ರಿ ಕೋನವನ್ನು ಉಂಟು ಮಾಡ್ತವೆ. ಹಾಗಾದರೆ ಎರಡೂ ಹಗ್ಗಗಳ ಉದ್ದ ಕಂಡುಹಿಡಿಯಿರಿ ಹಾಗೂ ಚಿಕ್ಕದಾದ ಹಗ್ಗವನ್ನು ನೆಲದಿಂದ ಎಷ್ಟು ಎತ್ತರದಲ್ಲಿ ಈ ಕಂಬಕ್ಕೆ ಕಟ್ಟಿದ್ದಾರೆ ಅಂತ ಕೇಳಿದ್ದಾರೆ. ಓಕೆನಾ? ಸೊ ಅದನ್ನು ಈ ತರನಾಗಿರ್ತಕ್ಕಂಥ ಬರಿಬಹುದು, ಡ್ರಾ ಮಾಡ್ಕೊಳ್ಬೋದು. ಎ ಪಿ ಅಂದರೆ ಎಕ್ಸ್ ಆಗಿರಲಿ, B Q X minus eight. Tribhuja A M ಪಿನಲ್ಲಿ sine theta so ಬರ್ತದೆ. ಸೊ ಅವಾಗಿಲ್ಲಿ ಎಕ್ಸ್ ಎಪ್ಪತ್ನಾಲ್ಕು ಬರ್ತದೆ, ಬಿ ಕ್ಯೂ ಅರವತ್ತಾರು ಮೀಟರ್ ಬರ್ತದೆ. ತ್ರಿಭುಜ ಬಿ ಎಂ ಕ್ಯೂನಲ್ಲಿ ಹಾಕೋಣ, ಅವಾಗ ಎಷ್ಟು ಬರ್ತದೆ? ಮೂವತ್ತ್ಮೂರು ಎಮ್ ಅಂತ ಬರ್ತದೆ. ಅಂದರೆ ಎರಡೂ ಹಗ್ಗಗಳ ಮಧ್ಯೆ ಎಪ್ಪತ್ನಾಲ್ಕು ಮೀಟರ್ ಮತ್ತು ಅರವತ್ತಾರು ಮೀಟರ್ ಆಗದ ಚಿಕ್ಕದಾದ ಹಗ್ಗವನ್ನು ನೆಲದಿಂದ ಮೂವತ್ತ್ಮೂರು ಮೀಟರ್ ಎತ್ತರದಲ್ಲಿ ಕಟ್ಟಿದ್ದಾರೆ. ಲಾಸ್ಟ್ ಫೈವ್ ಮಾರ್ಕ್ಸ್ಗೆ ಲೆಕ್ಕ ಇದೆ. ಒಂದು ಸರ್ಕಸ್ ಕಂಪನಿಯ ಟೆಂಟನ್ನು ಸಿಲಿಂಡರ್ ಆಕಾರದ ಮೇಲೆ ಶಂಕುವಿನ ಆಕಾರವಿರುವಂತೆ ಕ್ಯಾನ್ವಾಸ್ ಬಟ್ಟೆಯಿಂದ ನಿರ್ಮಿಸಿದ್ದಾರೆ. ಈ ಸಿಲಿಂಡರ್ ಆಕಾರದ ಎತ್ತರ ಒಂಬತ್ತು ಮೀಟರ್, ಟೆಂಟನ ಪಾದದ ವ್ಯಾಸ ಮೂವತ್ತು ಮೀಟರ್. ಹಾಗಾದರೆ ಟೆಂಟ್ನ ಒಟ್ಟು ಎತ್ತರ ಹದಿನೇಳು ಮೀಟರ್ ಆಗಿದೆ. ಹಾಗಾದರೆ ನಿಮ್ಗೆ ಏನು ಕಂಡುಹಿಡಿಯಲಿಕ್ಕೆ ಕೇಳಿದಾರ? ಎ ಟೆಂಟ್ ಆವರಿಸಿರುವ ನೆಲದ ವಿಸ್ತೀರ್ಣ, ಬಿ ಆ ಟೆಂಟನ್ನು ನಿರ್ಮಿಸಲು ಉಪಯೋಗಿಸಿದ ಕ್ಯಾನ್ವಾಸ್ ಬಟ್ಟೆಯ ವಿಸ್ತೀರ್ಣ, ಇವೆರಡನ್ನ ಕೂಡ ಕಂಡುಹಿಡಿಯಲಿಕ್ಕೆ ಕೇಳಿದ್ರು. ಚಿತ್ರವನ್ನ ಸಹಿತ ಕೊಟ್ಟಿದ್ದಾರೆ, ಅದನ್ನು ನೋಡ್ಬೋದು. ಸೊ ನೋಡೋಣ, ಇದು ಸಿಲಿಂಡರ್ ಆಗ್ತದ, ಆಮೇಲೆ ಶಂಕು ಆಗ್ತದ. ಸಿಲಿಂಡರ್ನಲ್ಲಿ ಡಿ ಮೂವತ್ತು, ಆರ್ ಹದಿನೈದು, ಎಚ್ ಒಂಬತ್ತು ಡಾಟಾ ಕೊಟ್ಟಿದ್ದಾರೆ. ಶಂಕುನಲ್ಲಿ ಆರ್ ಹದಿನೈದು, ಎಚ್ ಹದಿನೇಳರಲ್ಲಿ ಒಂಬತ್ತು ಕಳೆದ್ರೆ ಎಂಟು, ಎಲ್ ಕಂಡುಹಿಡಿಬೇಕು. ಎಲ್ ಕಂಡುಹಿಡಿಬೇಕಾದ್ರೆ root H square plus fifteen square ಸೊ ಅವಾಗ ನಮಗೆ ಎಲ್ ಬರ್ತದೆ ಎಷ್ಟು? ಹದಿನೇಳು ಮೀಟರ್ ಅಂತಕ್ಕಂಥದ್ದು ಬರ್ತದೆ. ಸ್ವಲ್ಪ ಸ್ಟೆಪ್ಸ್ಗಳನ್ನು ನೋಡ್ಕೊಡ್ರಿ. ನೆಲದ ವಿಸ್ತೀರ್ಣ ಕಂಡುಹಿಡಿಬೇಕಾದ್ರೆ ಪೈ ಆರ್ ಸ್ಕ್ವೇರ್ ಸೂತ್ರ ಹಾಕ್ತೀವಿ. ಉತ್ತರ ಎಷ್ಟು ಬರಬೇಕು? ಏಳುನೂರ ಏಳು ಬಿಂದು ಹದಿನಾಲ್ಕು ಸೆಂಟಿಮೀಟರ್ ಸ್ಕ್ವೇರ್ ಅಂತಕ್ಕಂಥದ್ದು ನೆಲದ ವಿಸ್ತೀರ್ಣ ಬರ್ತದೆ. ಇನ್ನು ಟೆಂಟನ ವಿಸ್ತೀರ್ಣ ಕಂಡುಹಿಡಿಬೇಕಾದ್ರೆ ಸಿಲಿಂಡರ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಮತ್ತು ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನು ಕೂಡಿಸ್ಬೇಕು. ಎರಡರದ್ದು ಸೂತ್ರ ಟೂ ಪೈ ಆರ್ ಎಚ್ ಮತ್ತು ಪೈ ಆರ್ ಎಲ್ ಬರ್ತದೆ. ಎರಡನ್ನೂ ನಾವು ಲೆಕ್ಕಗಳನ್ನು ಹಾಕಿದಾಗ ಹದಿನಾರು ನೂರ ಐವತ್ತು ಮೀಟರ್ ಸ್ಕ್ವೇರ್ ಅಂತಕ್ಕಂಥದ್ದು ಉತ್ತರ ಏನಾಗ್ತದಪ್ಪ ಅಂದ್ರೆ ಬರ್ತದ. ಇದು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಲೆಕ್ಕ ಇತ್ತು.